ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದಿರಿ ಅಂತಂದು ಅನ್ಕೊಳತ್ತೀನಿ ರೀ. ನಿನ್ನೆ ನಾನು ಗೋಕುಲಾಷ್ಟಮಿ ವಿಡಿಯೋ ಹಾಕಿದ್ದೆ ರೀ. ಆಮೇಲೆ ಸೊಳ ಸೋಮಾರದ ನಮ್ಮ ಅಕ್ಕಾರ ಮಾಡಿದ್ದೆ, ಅವ್ರ ಮನೆಗೆ ಹೋಗಿದ್ದೆ ರೀ. ಅಲ್ಲಿ ಕತೆಗಳನ್ನ ನಿಮಗೆ ಹಾಕಿನಿ ರೀ. ಭಾಳ ಜನ ಭಾಳ ಇಷ್ಟಪಟ್ಟಿರಿ. ನಮ್ಮ ಮನೆಯೊಳಗೆ ಮಾಡ್ತಿದ್ವಿ ರೀ ಅಕ್ಕ ಅಂತಂದು ಕಮೆಂಟ್ ಮಾಡಿರಿ. Thank you ರೀ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ರೀ ನಮ್ಮ ಮೇಲೆ. ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಅನ್ನೋದು ನಮ್ಮ ಕಮೆಂಟ್ ಮೂಲಕ ತಿಳಿಸಿ, ನಾವು ಅದೇ ರೀತಿ ಮಾಡೋಕ್ಕೂ ಪ್ರಯತ್ನ ಮಾಡ್ತೀವಿ ರೀ. ನಿಮ್ಮ ಸಪೋರ್ಟಿಗೆ ತುಂಬ ಹೃದಯದ ಧನ್ಯವಾದಗಳು ರೀ ನಮ್ಮ ನಮ್ಮ ಕಡೆಯಲ್ಲಿದ್ದ. ಎಲ್ಲರೂ ನೀವು ಒಳ್ಳೆ ಒಳ್ಳೆ ಕಮೆಂಟ್ಸ್ ಕೊಡ್ತೀರಲ್ರಿ, ನಮ್ಮ ಮನೆಯೊಳಗೆ ಎಲ್ಲರೂ ಖುಷಿ ಪಡ್ತಾರ್ರಿ. ಎಷ್ಟು ಚಲೋ ಕಮೆಂಟ್ ಮಾಡ್ತಾರಲ್ಲ ಪಾಸಿಟಿವ್ ಆಗಿ, ನನ್ ಭಾಳ ಖುಷಿ ಪಡ್ತಾರೆ. ಎಲ್ಲರಿಗೂ ಇನ್ನೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು ರೀ. ಈಗ ರೀ ನಾನು ನಮ್ಮ ಅಕ್ಕರ ಮನೇಲಿದ್ದ ಬಂದಿರಿ. ನನಗೆ ಬಸ್ನಾಗಿಂದ ಸನ್ನಿವೇಶ ತೋರ್ಸಕ್ಕಾಗ್ಲಿಲ್ಲ, ಯಾಕಂದ್ರೆ ತುಂಬ ಜಗ್ಗ ಗದ್ಲಿರ್ತಾವ್ರಿ ಬಸ್. ಸುಮ್ಮನೆ ದುಗ್ಸಾಟ ಪಗ್ಸಾಟ ಗಾಮಾಗಂಗಿಲ್ರಿ ಅಲ್ಲಿ ಹತ್ತದ ಇಳಿದು. ಹಂಗಾಗಿ ಒಮ್ಮಕ್ಲೆ ಮನೆಗೆ ಬಂದ್ಮ್ಯಾಗನ ನಿಮ್ಮ ಜೊತೆ ಮಾತಾಡಿದ್ರತ್ತಂತಂದು ನಾ ಈಗ ಮನೆಗೆ ಬಂದೇನ್ರಿ. ಬರ್ರಿ ಕತೆ ಶುರು ಮಾಡೋಣಂತ್ರಿ. ಅತ್ತಿಯರ ಏ ಓನ ಅನ್ನೋಲ್ರಿ, ಪಾಪ ಕೆಲಸ ಅವ್ರ ಮ್ಯಾಗ ಬಿದ್ಬಿಟ್ಟತಿ ಅಲ್ಲದಾರೇನ. ಅತ್ತಿಯರ ಬನ್ನಿವ ಬನ್ನಿ, ಒಳಗದೇನ್ ಬಂದೆ. ಅಯ್ಯಯ್ಯ ಕಮಲವ್ವ, ನೀನನೇ? ಅವ್ವ ಎಷ್ಟು ಜಲ್ದಿ ಬಂದೆ? ನಿಂದ ಹಾದಿ ಕಾಯ್ಕೊಂತ ಎಷ್ಟೊತ್ತನ ಬಾಕಲ್ದಾಗ ಕುಂತಿದ್ ನೋಡಿ ಚೌನ್ಯಾಗ. ಇಷ್ಟೊತ್ತನ ಅಯ್ಯಯ್ಯ ಮತ್ತೆ ಬರ್ಲೇ ಇಲ್ಲ ತಡಿ ಹಂಗಾರ, ಇದ್ದೆರಡು ಬಂಡೆ ಅದಾವಂತ ತಿಕ್ಕಿ ಅವನಿಷ್ಟು ದಬ್ಬಾಕಿ ಬರೋರಾಗ ನೀ ಬಂದಿವ. ಬಾರೇವ, ನೀ ಬರೋತನ ಜೀವದ ಜೀವದಿದ್ದಿಲ್ಲ ನೋಡ್ಯವ ಕಮಲವ್ ನಂಗೆ. ಆರಾಮದಾರ ಮನ್ಯಾಗ ಎಲ್ಲಾರು ಅಲ್ಲೇ? ನಿಮ್ಮ ಅಕ್ಕಾರು, ನಿಮ್ಮ ಅಕ್ಕನ ಗಂಡ, ಅದು ಮಗ, ಅತ್ತಿ ಮಾವ ಎಲ್ಲಾರು ಆರಾಮದಾರಲ್ಲ? ಹ್ಞೂ ರೀ ಅತ್ತಿಯರ, ಎಲ್ಲಾರು ಆರಾಮದಾರ್ರಿ. ಎಲ್ಲಾರು ಭಾಳ ಕೇಳಿದಿರಿ ಅತ್ತಿಯರ್ ನಿಮ್ಮನ್ರಿ. ಪೂಜೆನೂ ಭಾಳ ಚಂದ ಆತ್ರಿ, ಎಲ್ಲ ಭಾಳ ಚಂದ ಮಾಡಿದ್ರಿ ನಿಮ್ಮ ಅಕ್ಕಾರಿ, ಭಾಳ ಚಂದ ಆತ್ರಿ ಪೂಜೆ ರೀ. ಹೌದು ಬಿಡುವ, ಭಾಳ ಹೇಳಿದ್ರು ಪಾಪ, ನನಗೂ ಬರೋದಾಗಲಿಲ್ಲ. ಮತ್ತೆ ಯಾವಾಗಾರ ನಡುವ ಒಂದಿನ ಹೋಗಿ ಅವ್ರ ಅತ್ತಿ ಮಾವನ ನಿಮ್ಮ ಅಕ್ಕನದು ಬೆಟ್ಟಾಗಿ ಬರೋಣಂತೋರ. ಹೋಗುವ ಕೈಕಾಲು ಮುಖ ಅದು ತಕೋತಿದ್ರೆ ತಕೊಂಬಾ, ಅವ್ರು ಚಾ ಮಾಡ್ತೀನಿ ಕುಡಿ ಅಂತ. ಏ ನಿಮ್ಮ ಕೈಯಾಗ ಮಾಡ್ಸ್ಕೊಂಡ್ ಕುಡಿದನ್ರಿ ಅತ್ತಿಯರ, ಬ್ಯಾಡ್ರಿ ನೀವು ಕುಂದ್ರಿ. ಏನ್ರಿ ಎರಡು ಕಪ್ ಚಾ ಮಾಡ್ಕೊಂಡು ನಾ ಬರ್ತೇನೆ, ಕೈಕಾಲು ಮರಿ ತಕೊಂಡು ಚಾ ಅದು ಮಾಡ್ಕೊಂಡ್ ಬರ್ತೇನೆ ರೀ, ಕುಂದ್ರಿ ನೀವು. ಈಗ ಬಂದಿ ಒಟ್ಟು ಸುಧಾರಿಸ್ಕೊ ನೀನು. ಏನ ಏನ ಅಲ್ಲಿ ಹತ್ತೇನಿ ಬಸ್ನಾಗ ಇಲ್ಲಿ ಬಂದಿದ್ದೇನ್ರಿ, ನೀವು ಕುಂದ್ರಿ ನಾ ಬರ್ತೇನೆ. ನನ್ನ ಸೊಸಿ ಹಿಂಗ ನೋಡ್ರಿ, ಒಟ್ಟ ಏನು ಕೆಲಸಕ್ಕೆ ಹಚ್ಚಂಗಿಲ್ಲ. ಯಾಕೆ ಇರ್ಲಿಲ್ಲ ಅಂದ್ರೆ ಒಟ್ಟ ನಾ ಮಾಡೋದು, ಆಕಿ ಇತ್ಲಂದ್ರೆ ಪಾಪ ಒಟ್ಟ ಬ್ಯಾಸ ಮಾಡ್ಕೊಳ್ದಿಲ್ಲ, ಎಲ್ಲ ಮಾಡ್ತಾವಡ್ರಿ ಕೆಲಸ. ಅತ್ತೇರ ಕುಡೀರಿ, ಚಾ ಆರ್ತೈತ್ರಿ ಇದು. ಹ್ಞೂ ನಾನು ಬಾಂಡೆ ತೆಕ್ಕಿದ್ನ್ಯಾ, ತಣ್ ತಂಡ ಹತ್ತಂಗಾಗಿತ್ತು ನೋಡು, ಮಾಡ್ಕೋಬೇಕು ಅನ್ನೋರಾಗಣ ಮತ್ತೆ ನೀನು ಬಂದ ಬಿಟ್ಟು ಮತ್ತೆ ಇಡ್ತೇನಂದ್ರೆ ನೀನ ಮಾಡ್ಕೊಂಬಂದ್ ನೋಡು, ನಿನಗೂ ಕೆಲಸ ಹಸ್ತಂಗ ಆತ ಬರುತ್ತಲೆ. ಅಯ್ಯೋ ಒಂದು ಕಪ್ ಚಾ ಮಾಡೋದೇನ್ರಿ, ಅದೇನು ಕೆಲಸನ ರೀ ಅತ್ತಿಯಾರ. ಇದೇ ರೀ ಕಾಯಿಪಲ್ಲೆ ಏನಾರು ಬಂದ್ರ ತಗೋಬೇಕಿತ್ರಿ ಅತ್ತಿಯಾರ. ಮನೆ ಅಪೋಟ ಮನ್ಯಾಗ ಕಾಯಿಪಲ್ಲೆನ ಏನು ಇದ್ದಿದ್ದಿಲ್ಲ, ಅದಕ್ಕೆ ಒಟ್ಟು ಏನ್ರ ಬಂದಿದ್ ಬಂದ್ರಿ ಮನೆ ಮುಂದೆ ಮಾರಾಕದ. ಇವ ನಾನು ಹಾದಿ ಕಾಯಕತ್ತೇನೆ, ಇನ್ನೂ ಇಲ್ಲಿ ನೋಡು ಯಾರು ಬಂದಿಲ್ಲ ನೋಡ. ಅಂದ್ರೆ ಜಿಟಿ ಜಿಟಿ ಮಳಿನೂ ಹತ್ತಿತ್ತಲ್ಲ, ಹಂಗಾಗಿ ಯಾರು ಹಾದಿಲ್ಲ. ಇವತ್ತು ಹೊರಪೈತಿ, ಯಾರ ಬರ್ತಾರ ನೋಡನ್ ತಡಿವ, ಬಂದ್ರ ಕಾಯಿಪಲ್ಲೆ ತಗೋಬೇಕು. ಬರೇ ಈಗ ಹಬ್ಬ ಆತ, ನಿನ್ನೆ ಗೋಕುಲಾಷ್ಟಮಿದ ಆತು, ಕಾಳದು ಮತ್ತು ಗುಗ್ರಿ ಅದನ್ನ ಅಳ್ಳಿಟ್ಟು ಅದನ್ನ ತಿಂದ್ವಿ. ಆಮೇಲೆ ಅವಲಕ್ಕಿ ಉಸುಳಿ ಇಂಥದ್ದು ಆತ. ಮತ್ತು ನಿನ್ನೆ ರೊಟ್ಟಿ ಚಪಾತಿ ಮಾಡೋಂಗಿಲ್ಲ, ಅದಕ್ಕೆ ಇವತ್ತು ಏನು ಕಾಯಿಪಲ್ಲೆ ತೊಗೊಂಡು ರೊಟ್ಟಿ ಮಾಡ್ಕೊಳ್ಳೋಣ. ಇವ ಈಗ ಎಲ್ಲೇ ಹಬ್ಬದಾಗ ಹಬ್ಬದಾಗಿಂದ ಆತು. ಈಗ ಮನ್ಯಾಗ ಒಂದು ಎರಡು ಮೂರು ದಿನ ಆತನ ಈಗ ಚಂದಂಗ ಬರೀ ತಿಂದೇವಂದ್ರೂ ಒಂದಿನ ಬಿಟ್ರೆ ಎಷ್ಟು ದಿನ ಬಿಟ್ಟಂಗೆ ಅನಿಸ್ತೈತೆ ನೋಡಿ ರೊಟ್ಟಿನ. ಇಲ್ರಿ ಈಗ ಮಾಡೇ ಬಿಡ್ತೇನೆ ರೀ ರೊಟ್ಟಿನ. ಯಾರ ಹಿಂಗ ಇವ್ರು ಬರ್ಲಿ ಕಾಯಿಪಲ್ಲೆದಾರ ಬಂದ್ರಂದ್ರ ಒಂಥರ ಕಾಯಿಪಲ್ಲೆ ಏನ್ರ ತಗೊಂಡೆ. ಹೌದ್ರಿ, ಒಂದಿನ ತಿನ್ನೋದು ಬಿಟ್ವಿ ಅಂದ್ರೆ ಏನೋ ಬಿಟ್ಟೆ ಅನ್ನಿಸ್ತದ್ರಿ ರೊಟ್ಟಿ ನಮಗೆ.
ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ರೊಟ್ಟಿನೇ ರೀ, ಉಳ್ಕಿದ ಬಗ್ಗೆ ಏನು ಹರಿಯೋದಿಲ್ರಿ. ನಮ್ಮ ರೊಟ್ಟಿನೇ ರೀ. ಇಡ್ಲಿ ದೋಸೆ ಪಡ್ಡು ಎಲ್ಲ ಕಮ್ಮಿ ರೀ, ಮಾ ತಿಂತೇವಿ ಕಡಿಮೆ.
ಮಂದಿನ ಅದು ಕರೆದಿದ್ರೇನೋ ಅವ್ರು ನಿಮ್ಮ ಅಕ್ಕಾರಲ್ಲೇ ಪೂಜೆಕ?
ಇಲ್ರಿ ಅತ್ತೆಯರ್, ಅವರು ಅವ್ರ ಅಂತಂಬ್ರು ಅಲ್ಲಿ ಮಾಡ್ತಾರ್ರಿ. ಹಂಗಾಗಿ ಅವ್ರೇನು ಕರೆದಿದ್ದಿಲ್ಲ, ಎಲ್ಲಾರು ಹೊಲ ಮನೆಗೆ ಹೋಗುವಾರಲ್ರಿ. ಹಂಗಾಗಿ ಮನೆ ಪೂರ್ತಕ್ ಮಾಡಿದ್ರಿ. ಅದಕ್ಕೆ ನಮ್ಮ ಅಕ್ಕ ನಮ್ಮ ತಂಗಿನ ಕರಿತೀನಿ ಅಂದ್ಲಂತ. ಹಂಗಾಗಿ ಅವ್ರ ಅತ್ತಿ ಹಂಗಾರ ನಾವು ಯಾರಿಗೆ ಹೇಳಿಲ್ವಾ, ನಿಮ್ಮ ತಂಗಿಗೆ ಅಷ್ಟು ಕರಿ ಹಂಗಾರ ಅಂತಂದ್ರಂತ. ಹಂಗಾಗಿ ಮತ್ತೆ ನೀವು ಸೀರೆನ ಭಾಳ ಇಷ್ಟಪಟ್ರಿ ಅವರು, ಐ ಚಂದ ಭಾಳ ಐತಿ ಕಲರ್ ಹಸಿರ್ದು ಚಂದ ಐತಂದ್ರೆ. ಹೊಳ್ಳಿ ನಾ ಸೀರೆ ಮಾಡೀನಿ, ಹೊಳ್ಳಿ ಅವ್ರ ಅತ್ತಿಯಾರ ನನಗೆ ಬಿಡ್ಲಿಲ್ಲ, ನಿನ್ನೆ ತೆಗೆದು ಇಳಿಸಿದ್ರಂತ. ಒಲ್ಲೆ ಅಂದ್ರು ಕೇಳಿಲ್ಲ ನೋಡ್ರಿ. ಮತ್ತೆ ನನಗೂ ಸೀರೆ ಮಾಡಿ ಕಳ್ಸಿ ಕಳ್ಸಿದ್ರು ಅವ್ರ ಅತ್ತಿಯಾರ.
ಒಳ್ಳೆ ಅನ್ಬೇಕಿಲ್ಲ, ಅದ್ನ್ಯಾಕೆ ಮಾಡಿಸ್ಕೊಂಬರಕ್ಕೆ ಹೋಗಿದ್ದಿ? ಅವ್ರು ಅರ್ಶನಾಗ ಹೋಗಿ ಮಾದ ತೊಗೊಂಡು ಒಂದು ಜಂಪರ್ ಪೀಸ್ ಕೊಟ್ಟಿದ್ರೆ ಆಕಿತ್ತು.
ನಾ ಎಷ್ಟು ಹೇಳಿದ್ನಿ ರೀ ಅತ್ತಾರ, ಬ್ಯಾಡ ಅಂದ್ರೆ ಮರೇ ಬ್ಯಾಡ್ರಿ, ಮಾಡಿ ಮಾಡಿಸ್ಕೊಂಡು ಹೋಗೋದನ್ರಿ. ಈಗೇನು ಕಾರ್ಯಕ್ರಮ ಐತಂತ ನಾ ಬಂದೇನಿ, ಈಕಿ ಪೂಜೆ ಮುಗಿಸ ಅಂತ ನಾ ಬಂದೇನಿ, ಬೇಡ ಅಂತ ಹೇಳಿದ್ರು ಕೇಳಿಲ್ಲ ಅವ್ರು. ಅಯ್ಯ ಬಂದಿ ಮುತ್ತೈದ ಹೆಣ್ಮಗಳು ಹಂಗ ಹೋಗ್ಬಾರ್ದು, ಅದು ಪದ್ಧತಿ, ಒಯ್ಬೇಕು ಒಯ್ ಒಯ್ ಅಂತ ಇದು ಮಾಡಕತ್ರೆ. ನಮ್ಮ ಅಕ್ಕ ಅಷ್ಟು ಹೇಳಕತ್ತಾರ, ಒಲ್ಲೇನ್ ಬೇಡ ಅಂತಂದ ಆಕಿನೂ ಭಾಳ ಒತ್ತಾಯ ಮಾಡಕತ್ಲೆ. ಹಂಗಾಗಿ ಮತ್ತೆ ತಂದಿರಿ ಅತ್ತಿಯಾರ.
ಇದು ಒಕ್ಲಿ ಅವ್ರದ್ದು ನಡೆದತನ ಹೆಸರಿಂದ.
ಅಯ್ಯೋ ಒಕ್ಲಿ ಜೋರ್ ನಡ್ದತ್ರಿ ಅವ್ರದ್ದು ಅತ್ತಿಯಾರ. ಅವ್ರದ್ದು ಕನಗಿನ ಐತಲ್ಲ, ಹಂಗಾಗಿ ಅಲ್ಲೇ ಹೆಸರು ಹೋಗ್ತಿದ್ರಂತೆ. ಮತ್ತೆ ಮಳಿ ಬಂತಂದ್ರೆ ಓಡಾಟ ನೋಡ್ರಿ ಅವ್ರದ್ದು. ಅವರು ಆಳ್ ಮ್ಯಾಗ ಅದು ಕಡಿಮೆ ರೀ ಮಾಡೋದೆಲ್ಲ, ಮನೆ ಮಂದಿನ ನಿಂದಿರ್ತಾರಲ್ರಿ. ಹಂಗಾಗಿ ಉಲ್ಟಾ ಇರಿ ಅತ್ತಿಯಾರ ಅವ್ರಿಗೆ ರೀ.
ಹೌದು ಅಯ್ಯೋ, ಅವ್ರ ಮನ್ಯಾಗ ಗಂಡು ಮಕ್ಳು ಭಾಳ ಶಾನೆ ಅದಾರ ಬಿಡು. ಬಾಳೆ ಕಂಕರ ಅಷ್ಟು ಚಂದ ಹೊಂದ್ಕೊಂಡು ಅಷ್ಟು ಚಂದ ಮಾಡ್ಕೊಂಡು ಹೋಕ್ಕಾರ, ಹಂಗೆ ಇರ್ಬೇಕು. ಎಂಕನ್ನ ಬರ್ತಾನಂತ ನೀವತ್ತ ಅವ್ರ ತಂಗಿ ಮನಿದ ಮುಗಿತಂತಾನ ಇಲ್ಲ ಹೊಲದ್ದು?
ಏನನ್ರಿ ಅತ್ತಿಯಾರ, ಫೋನೂ ಇಲ್ಲ ಪಾನಿಲ್ಲ. ಈ ಮಗನ ಕಡೆ ಫೋನ್ ಐತಿ, ಅದು ಸಾಲಾಗಿರ್ತಾನ. ಇಲ್ಲಿ ಯಾರು ಬಾಜುಕ್ ಮನೆ ಕಡೆ ಒಟ್ಟು ಫೋನ್ ಹಚ್ಚಿ ಹಿಂಗ ಮತ್ ಬರ್ತೇನಂತಾರ ಹೇಳ್ಬೇಕು, ಏನಿಲ್ಲ ನೋಡ್ರಿ.
ಒಂದ್ ಗಂಡಂತ ಸುದ್ದಿ ದೊಡ್ಡದೈತಿ, ಮಾಡಾಕನ ಬ್ಯಾಡ ಅನ್ನೋದಿಲ್ಲ. ಇಲ್ಲಿದ ನಮಗೆ ಹೆಣ್ಮಕ್ಳಿಗೆ ತ್ರಾಸ ಕೊಟ್ಟೆ ಹೋಗಿ ಅವ್ರ ಮಂದಿ ಮನ್ಯಾಗ ಮಾಡೋದು ಏನೈತಿ? ತಂಗಿನ ಕೊಟ್ಟೆ ಅಂದಾಗ ಅವರು ಮುಕೊಟ್ಟನ್ನು ಕುಲಕ್ ಹೊರಗುವ. ನಾ ಏನು ನೋಡ್ತಾಯಿ ಹೆಂಗೆ ಮಾತಾಡ್ತಾನ ನೀವು ಅನ್ಬೋದ್ರಿ. ಹಂಗಲ್ರಿ ನಾನು ಹೇಳಕತ್ತಿದ್ದೆ. ಮಾಡ್ಲಿ ಮಗಳದ, ನನಗೂ ಪ್ರೀತಿ, ಹೋಲ್ ಬಿಡ ಅವ್ರ ತಂಗಿ ಹೋಗಿ ಮಾಡ್ತಾನ ಅಂತಂದ ಅಂತೇನು ಇಲ್ಲ ಅಂತಲ್ಲ. ಆದ್ರೆ ಈಗ ನೋಡು, ಹೊಲಕ್ಕ ನಮ್ದು ಮನ್ಯಾಗ ಮಾಡೋದೇ ಇರ್ತೈತಿ. ಯಾರ ಮತ್ತೊಬ್ರು ಬರ್ರಿ ಅಕ್ಕಾರ ಹಿಂಗೆ ಹೊಲದೈತೆ ಅಂದಾಗ ಹೋಗಿ ಮಾಡಾಕ. ಮತ್ತೆ ಹಿಂಗೆ ಮಾಡಿದ್ರೆ ಹೆಂಗ ಅಂತ ನಾನು ಹೆಂಕ ನನ್ನ ಬಾಳೆ. ನೀವು ಎಲ್ಲಾರು ಕೇಳಾಕತ್ತೀರಿ ಕಮಲಕ್ಕರ ಮನೆಯವ್ರನ್ನ ತೋರಿಸ್ರಿ ಅಂತ ಹೇಳಿ, ಆದಷ್ಟು ಬೇಗ ಪರಿಚಯ ಮಾಡ್ತೀವ್ರಿ.
ಹೋಲ್ ಬಿಡ್ರಿ ಅತ್ತಾರ, ಮತ್ತೆ ಅವ್ರು ಕರೀತಾರ, ನಮಗೂ ಆಚೆಗೆ ಅವರು ಸಹಾಯ ಆಗಿರ್ತಾರ, ಮಾಡಿ ಬರವಲ್ರಕ್ ಬಿಡ್ರಿ. ಈಗ ಏನು ಸುಗ್ಗಿ ಐತಿ, ಎಲ್ಲ ಒಕ್ಕಲ್ ನಡೆದಾಗ ಬರವಲ್ರಕ್ಕ ಮಾಡಿದ್ರ ಹೌದಲ್ರಿ. ಕಮಲಕ್ಕ ಬಾರ ಪಾರ್ವತಿ, ಏ ನಿನ್ನೆ ಬಂದಿದ್ನೆ, ಆ ಚಿಕ್ಕವರ ಮದ್ವೆ ಐತಿ ಬಂದ್ ಒಯ್ ಅಂತಂದು ಹೇಳ್ಕಸಿದ್ವ, ಅದಕ್ಕೆ ಬಂದಿದ್ನೆ. ನೀನು ಊರಿಗೆ ಹೋಗಿದ್ದಂತ ಇದ್ದಿದ್ದಿಲ್ಲ ಅಂತ ಈ ಮತ್ ಕಂಡಿ, ಅದಕ್ಕೆ ಮಾತಾಡ್ಸೋದ್ರತಂತ ಬಂದ್ನಿವ. ನಿಮ್ಮ ಅಕ್ಕ ಊರಿಗೆ ಹೋಗಿದ್ದಂತಲ್ಲ ಕಮಲಕ್ಕ? ಪಾರ್ವತಿ, ನಿನ್ನೆ ಸೊಲ್ಲ ಸಮಾರ್ ಪೂಜೆ ಮುಗಿಸಿದ್ರ ನಮ್ಮ ಅಕ್ಕಾರ ಬಾ ಅಂತ ಹೇಳಿದ್ರ, ಹಂಗಾಗಿ ಹೋಗಿದ್ನೆ. ಬಾರ ಆಯ್ತಾ, ಕುಂದ್ರ ಬಾ.
ಬಾ ತಂಗಿ ತಕೊಂಡ್ರು ಬಾ.
ಕೆಲಸ ಪಾರ್ವತಿ ನಿಂದ ಆತನೆ? ಆತ್ ಬಿಡ ಕಮಲಕ್ಕ, ಏನ್ ಕೆಲಸ? ಮುಂಜಾನೆ ಮತ್ತೆ ಹೊಲಕ್ಕೆ ಹೋಗೋರಿಗೆ ರೊಟ್ಟಿ ಪಲ್ಯ ನಮ್ದೆ, ಮತ್ತೆ ಎಲ್ಲಿ ಮುಂಜಾನೆ ನಾಷ್ಟಾದೇನೇವ ನಾಷ್ಟ ಅಂದ್ರು ಮತ್ತೆ ರೊಟ್ಟಿ ಮ್ಯಾಗ ಒಂದು ಒಂದು ಉಪ್ಪಿಟ್ಟು ತಿಂದು ಹೋಗ್ತಾರ, ಉಪ್ಪಿಟ್ಟು ಮಾಡಿರ್ತೀವಿ. ತಿಂದು ಅವರು ಎಲ್ಲರೂ ಹೊಲಕ್ಕೆ ಹೋದ್ರೆ ಇದು ಎರಡು ಬಾಂಡೆ ತಿಕ್ಕಿ ಅರಬಿ ತೋರ್ಸಿಟ್ಟು ಬಂದೆ, ನೀ ಒಗದು ಹಾಕಿರತ್ತಂತೇಳಿ ಕಂಡೆ. ನೀನು ಬೆಟ್ಟ ಇದ್ದಿದ್ದಿಲ್ಲ, ನಾನು ಊರಿಗೆ ಹೋದಾಕಿ ಒಂದು ಹದಿನೈದು ದಿನ ಆಗಿತ್ತು, ಬಂದೆ ನೋಡು.
ಹೌದು, ಮೊನ್ನೆ ಅಣ್ಣಾರು ಭೇಟಿಯಾಗಿದ್ರು ಹೊಲಕ್ಕೆ ಹೋಗೋ ಮುಂದೆ ಕೇಳಿದ್ನೆ, ಇಲ್ರಿ ಅವ್ರ ಅವ್ರಿಗೆ ಆರಾಮಿಲ್ಲ ಅಲ್ಲಿ ಹೋಗಾರ ಅಂತಂದ್ರ. ಆರಾಮದಾರ ನಿಮ್ಮ ಅವ್ರ? ಏನ್ ಆರಾಮ್ ಬಿಡಯವ, ಹಂಗ ವಯಸ್ಸಾದ ಕಾಲಕ್ಕೆ ಹಂಗ ನೋಡು, ಒಂದಿನ ಅವ್ನ ಹಂಗ ಒಂದಿನ ಹಿಂಗ. ಹೌದೌದು, ಹಂಗ ಮತ್ತೆ ವಯಸ್ಸಾದಾರ್ದು. ಇದು ಕಾಯಿಪಲ್ಲೆದಾರ ಬಂದಿದ್ರ ಪಾರ್ವತಿ? ಯವ್ವ, ನಾನು ಅದ ಹಾದಿ ಕಾಯಕತ್ತೇನೆ, ಇನ್ನೂ ಬಂದಿಲ್ಲ ಕಮಲಕ್ಕ. ಎರಡು ದಿನ ಆದ್ ನೋಡಿ ಮಳಿ ಹತ್ತಿದ್ದಕ್ಕೆ ಬಂದಿಲ್ಲ. ಏನ ಬಂದ್ರ ಒಂದ್ ಏನ್ರ ಒಂಥರ ಕಾಯಿಪಲ್ಯಕ್ಕೆ ಇದ್ರಾಗ ಬರ್ತಿದ್ಲವ, ಹೊಲ್ದಾಗ ಇವನ್ ಕಾಯಿಪಲ್ಲೆ ಇಂಥವು ತಗೊಂಡು ಬರ್ತಿದ್ಲಕ್ಕಿ ಅಂತ ಚಲೋ ಇರ್ತಿದ್ವ. ಹಾಗೆ ಬರವಲ್ ನೋಡ. ನಮಗೂ ಇಲ್ಲ ಕಾಯಿಪಲ್ಲೆ ಖಾಲಿ ಆಗೈತಿ, ಹಬ್ಬದಾಗ ಅನ್ಕೊಂತಂದು ತಗೊಂಡೇ ಇಲ್ಲ. ಅದಕ್ಕೆ ತಗೋಬೇಕಂತಂದು ಅದ ಅತ್ತೆಯವ್ರನ್ನ ಕೇಳಿದ್ನೆ ಬಂದ್ಮ್ಯಾಗ ಇನ್ನೂ ಬಂದೇ ಇಲ್ವಾ ಅಂತಂದ್ರೆ, ಮತ್ತೆ ಈಗ ಟೈಮ್ ಆಗೈತಿ ಬರೋದು, ಬರ್ತಾಳೆ ನೋಡು ತಡಿ.
ಬದ್ನಿಕಾಯಿ ರೀ ಅಕ್ಕರ ಬೇಕನ್ರಿ?
ಏ ಅತ್ತೆಯರ ಕಾಯಿಪಲ್ಲೆ ಅದಕ್ಕೆ ಬಂದಂಗ ಆತು. ಯವ್ವ ನಿಂದ್ರ.
ಹ್ಞೂ ರೀ ಬರ್ರಿ.
ಯವ್ವ ಕಮಲಕ್ಕ ನಾನು ತಗೊಂತೀನಿ, ಬರ್ತೇನೆ ತಗೋ. ಯಾರ ತೊಗೊಂಬರಂಬ ಹಂಗಾರ. ಅಕ್ಕಾರ ಪಟ ಪಟ ಬರ್ರಿ, ಹೊತ್ತಾಕದ್ರಿ ನನಗೆ. ಬಂದ್ವೆ. ಬುಟ್ಟಿ ಇಳಿಸ್ಬೇಕಿಲ್ಲ, ತಡಿ ಹಿಡಿತೇನೆ ನಿಧಾನಕ್ಕೆ. ಹೆಂಗ್ ಕೊಟ್ಟೆ ಬದ್ನೆಕಾಯಿ?
ಅಕ್ಕರ ನಲ್ವತ್ತು ರೂಪಾಯಿ ಕೆ ಜಿ ರೀ. ಯವ್ವ ಏನು ರೇಟ್ ಹೊತ್ತು ಮಾರ್ತೀರಿ ಯವ್ವ ನೀವು?
ಅಕ್ಕರ ನಮಗೂ ಮತ್ತೆ ಹೆಂಗೆ ಹಾಕಿ ಕೊಡ್ತಾರ್ರಿ ಇಲ್ಲಿ ಮಾರುವರು, ಹಂಗೆ ನಾವು ತರುವರಿ. ಏನು ಒಂದು ರೂಪಾಯಿ ಹೆಚ್ಚು ಕಮ್ಮಿ ತೊಗೊಂಡಿರ್ತೇವೆ ಒಟ್ಟೆ. ಅದಕ್ಕೆ ಮುಳ್ಳು ಬದ್ನೆಕಾಯಿ ರೀ ಚಲೋ ಅದಾವು. ಒಂದು ಇದು ಇಲ್ಲಿ ನೋಡ್ರಿ ಎಂತ ಕೊಬ್ಬರಿ ಇದ್ದಂಗೆ ಅದಾವು ನೋಡ್ರಿ, ನೋಡ್ಯಾರ ನೋಡ್ರಿ ನೀವು.
ಮೂವತ್ತು ರೂಪಾಯಿ ಮಾಡು.
ಬರೋದಿಲ್ರಿ ಅಕ್ಕಾರ, ನಮಗೆ ಅದು ಹೊತ್ತು ಮಾರಿದ್ದಕ್ಕಾರ ಬೇಕಾ ಬ್ಯಾಡ್ರಿ. ಏ ಮೂವತ್ತು ರೂಪಾಯಿ ರೀ, ಬ್ಯಾಡ್ ಬಿಡ್ರಿ. ನೋಡ ಎಷ್ಟು ಮಂತ್ ತಗೋತೀವಿ, ಒಂದು ರೇಟ್ ಮಾಡಿ ಇದನ್ನ ಕಾಯಿಪಲ್ಲೆ ಅದು ಹೊಂದಸದನ್ನ. ಏನ್ ತುಟ್ಟಿ ಮಾರ್ತೀರಿ ಕಾಯಂ ನಾವು ತಗೊಳ್ವರಿಲ್ಲೇ, ಹಿಂಗ್ ಮಾಡಿದ್ರೆ ಹೆಂಗ್ ನೀನು? ಅಕ್ಕಾರ ನಿಮಗೂ ಬೇಡ ನಂಗೂ ಬೇಡ, ಮೂವತ್ತೈದು ರೂಪಾಯಿ ರೀ. ಯವ್ವ ತಗೋರ ಗಿರ್ಜಿ. ಮತ್ತೀಗ ಮನ್ಯಾಗ ಕಾಯಿಪಲ್ಲೆ ಇಲ್ಲ ನಮ್ಮ ಮನೆ ನಮ್ಮ ಕಡೆ ರೀ ಬದ್ನಿಕಾಯಿ ಅಂದ್ ಬೇಕರಿ. ಬದ್ನಿಕಾಯಿ ಇಲ್ಲ ಅಂದ್ರೆ ನಡೆಯಂಗಿಲ್ಲ ನೋಡ್ರಿ. ಬದ್ನಿಕಾಯಿ ಅಷ್ಟು ಜೀವ್ರಿ ನಾವು ನಮ್ಮ ಹಳ್ಳಿ ಕಡೆನ ಹಂಗನ್ರಿ, ಭಾಳ ಜೀವ್ರಿ. ಒಂದು ಹಬ್ಬ ಹರಿದಿನ ಏನಾರ ಬಂದ್ರ ಒಂದು ನೈವೇದ್ಯಕ್ಕೆ ರೀ ಬದ್ನಿಕಾಯಿ ಇಲ್ದ ನಡೆಯಂಗಿಲ್ರಿ, ಬದ್ನಿಕಾಯಿ ಬೇಕಾ ನೋಡ್ರಿ. ಹಂಗಾಗಿ ಸ್ವಲ್ಪ ತುಟ್ಟಿ ಹೇಳ್ತಾರ್ರಿ. ಅಕ್ಕರ ಎಲ್ಲ ಚಲೋ ಅದಾವಲ್ರಿ, ಅವನ್ನ ಕಿತ್ತಾಕ್ತೀರಿ?
ಅಯ್ಯ ಅಯ್ಯ ಆರಿಸ್ ಹಾಕೋಬೇಕಲ್ವ, ಎಂಥವರ ಹಚ್ಚಿದೆ ಅಂದ್ರೆ ನೀನು?
ರೀ ಅಕ್ಕರ ನೀವು ಇನ್ನೂ ಎಂತಾದ್ರ ಹಾಕೊಂಡ್ರೆ ನಾನಾ ಆರಿಸಿ ಹಚ್ಚಿರ್ತೇನಿ. ತಗೋ ತಗೋರಿ, ನಿಮ್ಗೆ ಎಂತ ಬೇಕು ನೋಡಿ ಆರಿಸ್ಕೋರಿ. ಎಷ್ಟು ಕೊಡ್ಲಿ ರೀ ನಿಮಗೆ?
ಒಂದು ಕಿಲೋ ಹಚ್ಚುವ, ಒಂದು ಕೆ ಜಿ ಹಚ್ಚು. ನೋಡ ನೋಡ ಹಾಕ ತೂಕ ನೋಡಲ್ಲೇ.
ಅಕ್ಕರ ನೋಡ್ರಿ, ಇನ್ನೂ ಎರಡು ಬದ್ನಿಕಾಯಿ ಹೆಚ್ಚಿಗಿನ ಅದಾವ ನೋಡ್ರಿ ನೋಡ್ರಿ. ನಾವು ಕಾಯಂ ಕೊಡುವಾರಂತಕ ನೀವು ಹಿಂಗೆ ಮಾಡ್ತೀರಿಪ್ಪ ಅಕ್ಕಾರ.
ಅಯ್ಯ ಅಯ್ಯ ಹಂಗಲ್ಲ, ಹಚ್ಕೊಳ್ಳೋದ ಬೇರೆ ಈಗ ವ್ಯವಹಾರನ ಬೇರೆ ನೀನು ಹೇಳ್ತಿರ್ತಿ ಇಲ್ಲ.
ಹಂಗಲ್ರಿ ಅಕ್ಕಾರ, ನೀವು ಕಾಯಂ ನನ್ನ ಕಡೆ ತಗೋತೀರಂತ ನೋಡ್ರಿ. ಎರಡು ಬದ್ನಿಕಾಯಿ ಹೆಚ್ಚಿಗೆ ಹಾಕೇನ್ರಿ ನಾನು, ತಗೋರಿ ಅಕ್ಕಾರ.
ಅಯ್ಯ ನಾನು ಬುಟ್ಟಿ ಯಾರ ಏನಾರ ತರಲಿಲ್ಲ, ಇರ್ಲಿ ಬಿಡು, ಇಲ್ಲೇ ಒಡೆದ ಹಾಕೊಂಡು ಹೋಗ್ತೀನಿ ಅಲ್ವಾ. ಮನಿ ಅಂತ ರೊಕ್ಕ ಕೊಡ್ತೇನೆ.
ಇಲ್ಲಿ ಕೊಟ್ಟು ಬಂದು ಆತಾಗ ಹೋಗೋ ಮುಂದೆ ಇಸ್ಕೊಂಡು ಹೋಗ್ತೀನಿ ಹೇಳ್ರಿ ಅಕ್ಕಾರ. ಅಕ್ಕಾರ ನಿಮಗೂ ಒಂದು ಕಿಲೋ ಹಚ್ಚಲೇನ್ರಿ? ಹ್ಞೂ ಮತ್ತೆ ಬರ್ತಿ ಇಲ್ಲ? ಮತ್ತೆ ಬರ್ಲಿಲ್ಲ ಅಂದ್ರೆ ಇನ್ನೊಂದು ಕಿಲೋ ತಗೋತೀನಿ ನಾನು. ಬರ ಬಾ, ಮತ್ತೆ ಇನ್ನ ಎರಡು ದಿನ ಬಿಟ್ಟು ನೀನು. ಮಳೆ ಹತ್ತಿ ಸಂಬಂಧ ಬಿಟ್ಟಿದ್ನಿ ರೀ ಅಕ್ಕಾರ, ಬರ್ತೇನ್ರಿ. ಇನ್ನು ಬಂದು ಕೊಟ್ಟೋಕಿನ ಹೇಳ್ರಿ. ನಾ ಎಲ್ಲಿ ಬಿಟ್ರು ನಿಮ್ಮ ಮನೆಗೆ ಇವ್ ಅಕ್ಕಾರ ತಗೋತೀರಲ್ರಿ ಕಾಯಮ್ಮ, ಇಲ್ಲಿ ಬಂದು ಕೊಟ್ಟ ಹೋಕಿನ ಹೇಳ್ರಿ. ನಂಗೂ ಒಂದು ಕಿಲೋ ಹಚ್ಚುವ. ಹ್ಞೂ ರೀ ಅಕ್ಕಾರ ನೋಡ್ರಿ, ಇವ ಹಚ್ಚ, ಹಂಗ ಹಚ್ಚ ಹಚ್ಚ. ನಿಂದು ಇದು ಪಾಪ ಕೊಡ್ತಿ ತಗೋ, ನೀವು ಒಂದು ಹೆಚ್ಚು ಕಮ್ಮಿ ಕೊಟ್ಟ ಕೊಟ್ಟಿರ್ತಿ ತಗೋ, ಇದು ಮಾಡಿ ಹಾಕ್ ಹಚ್ಚ. ಐಕಿ ತಗೊಂಡಿನ ಇಲ್ಲ ಮೂಲಿ ಮನೆ ಲಕ್ಷ್ಮವ್ವ ಕೊಟ್ಟೆನ ಅವ್ರಿಗೆ?
ಒದರಿ ಒದರಿ ಸಾಕಾತ್ರಿ ಅಕ್ಕಾರ. ಓ ಅಂದ್ರೆ ಆ ಹೊರಗೆ ಬಂದೆ ಬ್ಯಾಡವಾ ನಮ್ಗೆ ಅಂತಂದ್ರು ನೋಡ್ರಿ ಅವ್ರು. ಅದೇ ಯಾವಾಗ ತೊಗೊಂಡು ಬಾಳಿತ್ತು ಬಗ್ಗಿ ಬಾಳೆ ಅಲ್ಲ. ಈಗ ನೋಡಿ ನಾವು ತೊಗೊಂಡಿದ್ದು ನೋಡ ಅಲ್ಲ ಕಮಲಕ್ಕ ಬರ್ತಾವಡಿ ಗೋಡಿ ಒಂದು ಬದ್ನಿಕಾಯಿ ಇದ್ರ ಕೊಡೆ, ನಿನ್ನೆ ತಗೋಬೇಕನ್ನೆ ಆಕಿ ಒದ್ರೆ ಇಲ್ಲ ನೋಡ, ಒದ್ರೆ ಇದ್ದಿಲ್ಲೇನ ಕೇಳೇ ಇಲ್ಲ ನೋಡ. ಚಲೋ ಮಾಡಿ ಇಲ್ಲೇ ನಿಯರ್ ನಿಮ್ಮ ಮನೆಗಾರ ಬರಲಿ, ನೀನು ಕೊಡ್ತಿ, ನಮ್ಮ ಮನೆಗೆ ಬಂದು ನಾನು ಬೈದು ಮತ್ತು ಒಂದು ಕೊಟ್ಟು ಕಳಿಸ್ತೀನಿ. ಹಂಗೆ ಎಲ್ಲರ ಮನೆ ಅಡ್ಡಾಡಿ ಮುಗಿಸ್ಬಿಡ್ತಾ ಆಕಿ.
ಏನ್ ಬಿಡ ಇವ ಬಂದಲ್ಲೇ ತಗೋಬೇಕು, ಹಿಂಗ್ ಮಾಡಿದ್ರೆ ಹೆಂಗ ಇವ್ರು?
ಅತ್ತಿಯಾರ ಅಂದ್ರೆ ತಗೋ ಅಂತಂದು, ಏ ನಿಂಗೆ ಗೊತ್ತೈತಿ ಅದಾವ ಇಲ್ಲಿ ಮಾಡೋಕೆ ನಾನು ಅಂತಂದು ಅವ್ರಿಗೆ ಜಬರ್ಸಿದ್ರೆ ಸುಮ್ಮನೆ ಕುಂತ್ರ ಅವ್ರ ಪಾಪ ಅಮ್ಮಾರ.
ಇವ ಹಂಗ ಬಿಡಾಕಿ ಎಲ್ಲಾರ. ಈ ಹಸಿಮೆಣಸಿನ್ಕಾಯಿ ತಂದಿಲ್ಲೇನ?
ಅಕ್ಕ ಹೊತ್ಕೊಂಬರಕ ವಜ್ಜ ಅದು ರೀ. ಇವತ್ತು ಬದ್ನಿಕಾಯಿ ಮಾರ್ಕೊಂಡು ನಾಳೆ ಬರ್ತೇನಲ್ರಿ, ಕೊಟ್ಟಾಕಿ ನಾಳೆ ಖಾರದ ಮನ್ಸಿಕೆ ಅಲ್ರಿ ನಿಮಗೆ.
ಗಿಡ್ಗಾಯವ ನಮ್ಗೆ ನಮ್ಗೆ ಖಾರದ ಖಾರ ಇರ್ಲಿಕ್ಕಂದ್ರ ನಮ್ಮ ಪಲ್ಯ ರುಚಿನ ಹತ್ತೋದಿಲ್ಲ. ನಮ್ಮನಾಗ ಎಲ್ಲಾರು ಖಾರ ತಿಂತೇವೆ ನಾವು. ಗಿಡ್ಗಾಯಿನ ತೊಂಬರ ನಮಗೂ ಕೊಟ್ಟು ಹೋಗುವ ಬಂದೆ ಅಂದ್ರೆ.
ಹ್ಞೂ ರೀ ಅಕ್ಕಾರ, ಕೊಟ್ಟೋಕಿನ್ ತಗೋರಿ, ಬಂದೆ ಒದರಿ ಕೊಟ್ಟೋಕಿನ್ ತಗೋರಿ ನಾನೆಲ್ಲ. ನೀವು ಮತ್ತೆ ಕಾಯಂ ತಗೋತೀರಲ್ರಿ, ಕೊಡ್ತೇನೆ ಅಲ್ರಿ ಅಕ್ಕಾರ ತಂದು.
ಎಲ್ರಿಗೂ ನಮಸ್ಕಾರ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತ್ರಿ? ನಾನು ಮಕ್ಕಳ ಗಂಡನ ಮನೆಗಿಂದ ಬನ್ನಿ, ಅಲ್ಲಿ ಏನು ಸನ್ನಿವೇಶ ನಡೀತಿ ನಮ್ಮ ಅತ್ತೆಯರ ಜೊತೆ ಮಾತಾಡ್ಕೋತ ಕುಂತೀರಿ. ಮತ್ತು ಮನ್ಯಾಗ ಕಾಯಿಪಲ್ಯನ ಇದ್ದಿದ್ದಿಲ್ರಿ. ಮತ್ತೆ ಈಗ ಎರಡು ದಿನ ಹಬ್ಬ ಮಾಡಿದ್ವಿ, ರೊಟ್ಟಿನ ಮಾಡಿದ್ದಿಲ್ಲಲ್ಲ, ಹಂಗಾಗಿ ಕಾಯಿಪಲ್ಯ ತೊಗೊಂಡು ಪಲ್ಯ ಅದು ಮಾಡಿ ರೊಟ್ಟಿ ಮಾಡಿದ್ರ ಅಂತಂದು ಅನ್ಕೊಳ್ಳೋದಾಗನ ಬದ್ನಿಕಾಯಿ ಬಂದೂರಿ. ನಾನು ಯಾಕೆ ಇಲ್ಲಿ ಬದ್ನಿಕಾಯ್ದು ವ್ಯಾಪಾರ ನಿಮ್ಗೆ ತೋರ್ಸಾಕತ್ತೀನಿ ಅಂತಂದ್ರೆ, ಇಲ್ಲೇನು ನಾವು ತೂಕ ಮಾಡೋ ಕಡೆ ಐತಲ್ರಿ, ಈಗಿನ ಜನ್ರೇಷನ್ ಹುಡುಗರಿಗೆ ಇದ್ರದ್ದು ತಿಳುವಳಿಕೆ ಕಡಿಮೆ ಆಗೈತ್ರಿ. ಯಾಕಂದ್ರೆ ಈಗ ಎಲ್ಲ ಡಿಜಿಟಲ್ ಈಗ ರೀ ಇದು. ಈಗ ಮ ಹಿಂಗ ನಾವು ತೂಕ ಹಾಕಿದ ಕೂಡಲೇ ಅಲ್ಲಿ ಹಾಕ್ತಾರ್ರಿ, ನಂಬರ್ ತೋರಿಸತ್ರಿ ಅದು ಕೆ ಜಿ ಲೆಕ್ಕದ ಮ್ಯಾಗ. ಹಂಗ ಈಗೆಲ್ಲ ಕರೆಂಟಿನ ಮ್ಯಾಗ ಬಂದಾವ್ರಿ. ನಾವು ಈಗ ಕತೆ ಒಳಗೆ ಒಂದ ಒಂದು ಕತೆ ಹಾಕಾಕತ್ತೀವಪ್ಪ ಅಂತಂದಾಗ ಅದು ಈಗಿನ ಜನ್ರೇಷನ್ದಾರಿಗೂ ಇದು ಏನು ವಸ್ತು ಮಮ್ಮಿ, ಇದೇನು ಹೌದನ್ನ ನಾವು ನೋಡೇ ಇಲ್ಲ ಅನ್ನೋದು ಬ್ಯಾಡ್ರಿ. ಇದು ನೋಡಿದಾಗ ನೀವು ಯಾರು ತಂದೆ ತಾಯಿ ವಿಡಿಯೋ ನೋಡಕತ್ತೀರಿ, ಲೇ ಇದು ನೋಡ ತಕ್ಕಡಿ ನಮ್ಮ ಕಾಲದಾಗ ಹಿಂಗಿತ್ತು, ನಾವು ಇದ್ರಾಗನ ತೂಕ ಮಾಡಿಸ್ತಿದ್ವಿ ಅಂತಂದಾಗ ಅವರಿಗೆ ಒಂದು ಕುತೂಹಲ ರೀ, ಏ ಹೌದನ ಹಿಂಗೆ ಇತ್ತನ ಅವಾಗ ಅಂತಂದು ಆ ಹುಡುಗರಿಗಿನ ನಾವು ಪರಿಚಯ ಮಾಡ್ಕೊಡ್ಬೇಕ್ರಿ. ಹಿಂದಿನ ಕಾಲದ ವಸ್ತುಗಳನ್ನ ಪರಿಚಯ ಮಾಡ್ಬೇಕು. ಅವ್ರಿಗೆ ಪಾಪ ಗೊತ್ತಿರಂಗಿಲ್ಲ ಈಗಿನ ಹುಡುಗರಿಗೆ ರೀ. ಮತ್ತು ಸ್ಕೂಲ್ ಒಳಗು ಈಗ ಇಂಥದ್ದು ಹೇಳೋದು ಕಡಿಮೆ ರೀ. ಈ ಪ್ರಾಜೆಕ್ಟ್ ವರ್ಕ್ ಅದು ಇದು ಈಗೆಲ್ಲ ಇಂಗ್ಲೀಷ್ ಮೀಡಿಯಮ್ ಹಚ್ಚಿದಾರದು ಗೊತ್ತೈತ್ರಿ ನಿಮಗೆ. ಹಾಗಾಗಿ ನಾನು ಇದೊಂದು ತಕ್ಕಡಿ ಪರಿಚಯ ಮಾಡಿದ್ರೆ ಈಗ ಈಗಿನ ಹುಡುಗರಿಗೆ ರೀ, ಹಿಂದಿನ ಕಾಲದಾಗ ಅಂಕಾರ ಎಲ್ಲ ಗೊತ್ತೈತ್ರಿ ಇದು. ಈಗಿನ ಜನ್ರೇಷನ್ ಹುಡುಗರಿಗೆ ಇದ್ರ ಬಗ್ಗೆ ಮಾಹಿತಿ ಇರ್ಲಿ ಅಂತಂದು ನಾನು ಇದನ್ನ ತಕ್ಕಡಿನ ಈ ಕತೆ ಒಳಗ ತರಕ ಇಷ್ಟಪಟ್ನಿ ರೀ. ಈ ಕತೆ ನಿಮಗೆ ಒಂಚೂರರ ಉಪಯೋಗ ಆಗಿತ್ತಪ್ಪ ಅಂತಂದ್ರೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡಕತ್ತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವತ್ತಿನ ಕತೆ ನಿಮ್ಗೆ ಹೆಂಗ ಅನಿಸ್ತಂತಂದ್ರೆ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡದೆ ನೋಡತ್ತೀರಿ ಎಲ್ಲರೂ, ಅದು ಎಲ್ಲರೂ ಅಂತಂದಲ್ಲ, ಒಂದು ಕೆಲವೊಂದು ಮಂದಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಗೆ ಖುಷಿ ಆಕತಿ. ನಮ್ಮ ವಿಡಿಯೋಗಳು ಹೆಂಗೆ ಬರಾಕತ್ತ ಅಂತಂದು ಒಳ್ಳೆ ಒಳ್ಳೆ ಕಮೆಂಟ್ ಹಾಕಾಕತ್ತೀರಿ, ಇನ್ನೂ ಕಮೆಂಟ್ ಮಾಡ್ರಿ. ಯಾವ ರೀತಿ ನಾವು ವಿಡಿಯೋ ಹಾಕ್ಬೇಕಂತಂದು ಅದೇ ರೀತಿ ಹಾಕಾಕ ಪ್ರಯತ್ನ ಮಾಡ್ತೀವಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀರಿ. ನಮಸ್ಕಾರ ರೀ.